ಒಂದು ಪಣತೆ ಅದಕ್ಕೆ ಕಿಮ್ಮತ್ತಿಲ್ಲ ಪಣತೆಗೆ ಲಕ್ಷ ಕೋಟಿಗಟ್ಟಲೆ ಖರ್ಚು ಮಾಡಿ ಬಿಲ್ಡಿಂಗ್ ಕಟ್ಟಿರ್ತೇವೆ ಆದ್ರೆ ಅದನ್ನೆಲ್ಲ ಬೆಳಗೋದು ಒಂದು ಹಣತೆ ಅಷ್ಟು ಒಂದು ಪಣತೆ ಪಣತೆ ಬೆಲೆ ಹತ್ತು ಪೈಸ ಆದ್ರೆ ಅದು ಇಲ್ಲಾಯಿತು ಅಂದ್ರೆ ಮನೆ ಕತ್ತಲೆ ಆಗ್ತದೆ ಆ ಮನೆಗೆ ಬೆಳಕು ಬರಬೇಕಾಗಿತ್ತು ಆ ಮನೆಗೆ ಶೋಫೆ ಬರಬೇಕಾಗಿತ್ತು ಅಂದ್ರೆ ಒಂದು ಸಣ್ಣ ಪುಣತಿ ಉರಿಬೇಕಾಗ್ತದೆ ಒಂದು ಸಣ್ಣ ದೀಪ ಉರಿಬೇಕಾಗ್ತದೆ ಅದಕ್ಕೆ ಅಷ್ಟೇ ಎಣ್ಣೆ ಒಂದು ಒಂದು ಸಣ್ಣ ಬತ್ತಿ ಮಣ್ಣಿನ ಒಂದು ಹಣತೆ ಒಂದೇಷ್ಟ ಹಚ್ಚಿರ್ತೇವೆ ಆದ್ರೆ ಏನ್ ಬೆಳಕ್ತದೆ ಅದು ಆರ್ತು ಅಂದ್ರೆ ಮನೆ ತುಂಬಾ ಕತ್ತಲೆ ತುಂಬಿಕೊಡುತ್ತೆ ಅಲ್ಲಿ ಎಷ್ಟು ಸೌಂದರ್ಯ ಇದ್ರೇನು ಎಷ್ಟು ಸಂಪತ್ತಿದ್ರೇನು ಮನೆ ಕಡಾಹೀನವಾಗ್ತದೆ ಕತ್ತಲೆಯಲ್ಲಿ ಮುಳುಗಿ ಹೋಗ್ತದೆ ಹಾಗ ಜೀವನ ಇದು ನಮ್ಮ ಶರೀರ ಬಹಳ ಸುಂದರವಾಗಿರಬಹುದು ಸಶಕ್ತಾಗಿರಬಹುದು ನಾವು ನೂರು ವರ್ಷ ಇನ್ನೂರು ವರ್ಷ ಬಾಳಿ ಬದುಕಬಹುದು ಎಲ್ಲಾ ರೀತಿಯಿಂದ ಇರಬಹುದು ಆದ್ರ ಒಳಗೆ ಒಂದಿಷ್ಟು ಜ್ಞಾನದ ದೀಪ ಹತ್ತದೇ ಇದ್ರೆ ಜೀವನೆಲ್ಲ ಕತ್ತಲೆ ಆಗ್ತದೆ ಇಡೀ ಜೀವನವೇ ಕತ್ತಲೆ ಆಗ್ತದೆ ಒಂದು ಸಣ್ಣ ದೀಪ ಜ್ಞಾನ ಬಹಳ ದೊಡ್ಡದಲ್ಲ ದೀಪ ಬಹಳ ದೊಡ್ಡದಲ್ಲ ಇಷ್ಟಲ್ಲ ಬಹಳ ಚಿಕ್ಕದೇ ದೀಪ ಅದರ ಬೆಲೆನೂ ಬಹಳ ಕಡಿಮೆ ಒಂದು ಸಣ್ಣ ಗುಡಿಸಲದಾಗೂ ಅದೇ ಉರಿತದೆ ಒಂದು ದೊಡ್ಡ ಮಂದಿರದೊಳಗೂ ಅದೇ ಉರಿತಾ ಇರ್ತದೆ ಎಲ್ಲಾ ಕಡೆ ಗುಡಿಯಲ್ಲೂ ಅದೇ ಬರೇ ದೇವರ ಮೂರ್ತಿ ಇದ್ರೆ ಏನು ಮಾಡೋದು ದೀಪನೇ ಇಲ್ಲ ಆದ್ರೆ ಎಂಥ ಗುಡಿ ಇದ್ದರೂ ಸಹಿತ ಒಂದು ದೀಪ ಬೇಕಾಗ್ತದೆ ಹಾಗೆ ಎಂಥ ದೊಡ್ಡ ಮನುಷ್ಯ ಇರಬಹುದು ಲಕ್ಷ ಕೋಟಿ ಗಳಿಸಿರಬಹುದು ಅದರ ಕೂಡ ಒಂದಿಷ್ಟು ಜ್ಞಾನದ ದೀಪ ಬೇಗ ಆದ್ದರಿಂದಲೇ ಹೇಳಿದರು ನಹಿ ಜ್ಞಾನೇನ ಸದೃಶಂ ಪವಿತ್ರಂ ಇಹ ವಿದ್ಯತೆ ಜ್ಞಾನದಂಥ ವಸ್ತು ಯಾವುದಾದ ಜಗತ್ತು ಎಲ್ಲರಿಗೂ ಸುಲಭ ಲಭ್ಯ ಎಲ್ಲರಿಗೂ ಲಭ್ಯ ಪಣತಿ ಯಾರಿಗೆ ಸಿಗೋದಿಲ್ಲ ಹೇಳಿ ಎಲ್ಲರಿಗೂ ಸಿಗ್ತಾವ ಪಣತೆಗಳು ಆದರೆ ಎಲ್ಲರಿಗೂ ಮನೆ ಆಗೋದಿಲ್ಲ ದೊಡ್ಡ ಮನೆ ಕಟ್ಟಕಾಗೋದಿಲ್ಲ ಆದರೆ ಪಣತಿ ಎಲ್ಲರಿಗೂ ಆಗ್ತದೆ ಹಾಗ ಏನೆಲ್ಲ ಗಳಿಸೋದು ಮಾಡೋದು ಎಲ್ಲರಿಗೆ ಸಾಧ್ಯ ಆಗಲಿಕ್ಕಿಲ್ಲ ಆದರೆ ಜ್ಞಾನ ಅನ್ನುವ ದೀಪ ಎಲ್ಲರಿಗೂ ಸಾಧ್ಯ ಬಹಳ ಅದ್ಭುತವಾದದ್ದು ಜ್ಞಾನ ಇಂಥ ಜ್ಞಾನದ ಉಪಾಸನಾ ಮಾಡುವಂಥ ಜನ ಭಾರತೀಯರು ಅದಕ್ಕ ಭಾರತ ಅಂತ ಕರೆದರು ಭಾ ಅಂದ್ರೆ ಜ್ಞಾನದ ಬೆಳಕ ಭಾ ಶಬ್ದದ ಅರ್ಥ ಜ್ಞಾನದ ಬೆಳಕ ರಥ ಅಥವಾ ರಮಮಾಣ ಆಗೋದು ಅಂದ್ರೆ ಅದರಾಗ ಸಂತೋಷ ಪಡೋರು ಜ್ಞಾನದ ಬೆಳಕಿನಾಗ ಸಂತೋಷ ಪಡುವಂಥ ಜನ ಯಾವ ದೇಶದಾಗ ವಾಸ ಮಾಡ್ತಾರಲ್ಲ ಅಂಥವರಿಗೆ ಭಾರತೀಯರು ಅಂತ ಕರೆತರು ಎಷ್ಟು ಸುಂದರ ಹೆಸರದು ಭಾರತ ಭಯಾಮ್ರತಾ ಯತ್ರ ಯಸ್ಮಿನ್ ದೇಶೇ ವಸಂತೆ ಆ ದೇಶ ಭಾರತ ಎಷ್ಟು ಸುಂದರ ನೋಡಬೇಕು ಯಾವ ದೇಶದೊಳಗ ಯಾವ ಪ್ರದೇಶದಾಗ ಜ್ಞಾನವನ್ನು ಪ್ರೀತಿಸುವ ಜನ ಬಾಳಿ ಬದುಕ್ತಾರೋ ಅಂಥ ಪ್ರದೇಶಕ್ಕೆ ಭಾರತ ಏನು ಹೆಣ್ಣು ಅಂಥವ್ರು ಆಗಿ ಹೋದ್ರು ಗಂಡು ಅಂಥವ್ರು ಆಗಿ ಹೋದ್ರು ಪುರುಷನೂ ಅಷ್ಟೇ ಸ್ತ್ರೀನೂ ಅಷ್ಟೇ ಯಾಜ್ಞವಲ್ಕಿಯರಂಥ ಮಹಾನುಭಾವರು ಯಾಜ್ಞವಲ್ಕರನ್ನ ಎದುರಿಸುವಂಥ ಮಹಾ ಮಹಿಳೆಯರು ನೋಡಬೇಕು ಎಂಥ ಮದಾಲಸ ಏನು ಮೈತ್ರಾದೇವಿ ಆ ಬಳಿಕ ಮೀರಾಬಾಯಿ ಅಕ್ಕ ಮಹಾದೇವಿ ಕಾಹ್ನೋಪಾತ್ರ ಅಂಡಾಳ್ ಎಷ್ಟು ಜನ ಭಾರತದೊಳಗೆ ಎಷ್ಟು ಅದ್ಭುತ ಜೀವನವನ್ನು ಸಾಗಿಸಿದ್ರು ಮದಾಲಸ ಅಂತ ಒಬ್ಬ ಹೆಣ್ಮಗಳಿದ್ಲು ಇದೇ ದೇಶದೊಳಗೆ ಆಕೆಗೆ ಒಬ್ಬ ಮಗ ಇದ್ದ ಒಂದು ಏಳು ಜನ ಮಕ್ಕಳ ಆಕೆಗೆ ಏನ್ ನೋಡಬೇಕು ಆಕೆ ಜೀವನ ಎಂಥ ಅದ್ಭುತ ಆಕೆ ಒಂದೊಂದು ಹುಡುಗ ಹುಟ್ಟಿದಾಗ ಆ ಹುಡುಗನಿಗೆ ಹಾಲು ಕುಡಿಸ್ತಿದ್ಲು ಅಷ್ಟೇ ಅಲ್ಲ ಜ್ಞಾನ ಕುಡಿಸ್ತಿದ್ಲು ಅಂತ ಬರದ್ರು ಹಾಲು ಕುಡಿಸುವಂತ ಮಗುವಿಗೆ ಜ್ಞಾನ ಕುಡಿಸ್ತಾ ಇದ್ಲು ಆ ಮಗು ಏನಾಗ್ತಿತ್ತು ಅಂದ್ರೆ ಹತ್ತು ವರ್ಷದ ಆ ಶ್ರೇಷ್ಠ ಜ್ಞಾನಿ ಆಗ್ತಾ ಇದ್ದ ಹಂಗ ಬರದ್ರು ಎಷ್ಟು ಜ್ಞಾನದ ಪಿಪಾಸೆ ಮಕ್ಕಳಲ್ಲಿ ತುಂಬಿದ್ಲು ತನ್ನಲ್ಲಿ ಎಂಥ ಅದ್ಭುತ ಜ್ಞಾನವನ್ನ ಆಕೆ ಜೋಪಾಸನ ಮಾಡಿಕೊಂಡಿದ್ಲು ಅಂದ್ರೆ ರಕ್ಷಣಾ ಮಾಡಿಕೊಂಡಿದ್ಲು ಎಂಥ ಜನ ಬಾಳಿ ಬದುಕಿ ಹೋದಂಥ ದೇಶ ಮಕ್ಕಳನ್ನೆಲ್ಲ ಆರು ಜನ ಮಕ್ಕಳನ್ನ ಶ್ರೇಷ್ಠ ಜ್ಞಾನಿ ಮಾಡಿದ್ಲು ಏಳನೆಯ ಮಗನನ್ನ ಆತನನ್ನ ರಾಜ ಪೀಠದ ಮೇಲೆ ಕೂಡಿಸಿದ್ಲು ರಾಜಕೀಯ ಜ್ಞಾನ ಕೊಟ್ಲು ಸಾಮಾಜಿಕ ಜ್ಞಾನ ಕೊಟ್ಲು ಎಂಥ ಅದ್ಭುತ ವ್ಯಕ್ತಿ ಇರಬೇಡ ಹೇಳಿ ಇಂಥವರಾಗಿ ಹೋದ ದೇಶ ಅದ್ಭುತ ವ್ಯಕ್ತಿಗಳು ನೋಡಬೇಕು ಹಾಗೆ ಅಕ್ಕ ಮಹಾದೇವಿ ಅಂತ ಈ ದೇಶದಾಗಾಗಿ ಹೋದರು ಯಾವಾಗಲೂ ದೊಡ್ಡವರು ಜ್ಞಾನಿಗಳು ಮಹಾತ್ಮರು ಯಾವ ಪ್ರದೇಶಕ್ಕೆ ಸೀಮಿತ ಅಲ್ಲ ಇಡೀ ಜಗತ್ತಿಗೆ ಸೀಮಿತ ಅವರು ಅರಿಸ್ಟಾಟಲ್ ಹಾಗೆ ಹೋದ್ರು ಅಥೆನ್ಸ್ ಪಟ್ಟಣದಲ್ಲಿ ಅವರೊಂದು ಮಾತು ಹೇಳ್ತಾರೆ ಅದು ಎಲ್ಲಾ ಜ್ಞಾನಿಗಳಿಗೆ